ಒಂದು ಎಕರೆಗೆ 4ರಿಂದ 5 ಲಕ್ಷ ರೂಪಾಯಿ ರೈತರಿಗೆ ಬೆನಿಫಿಟ್ ಆಗೈತೆ ಸರ್.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯ APMC Shri Lakshmi Venkateshwara trading ಕಂಪ್ನಿಗೆ ಬಂದಿದ್ವಿ. ಸೊ ಈ ಟ್ರೇಡಿಂಗ್ ಕಂಪ್ನಿಯಲ್ಲಿ ವಿಶೇಷವಾದ ಮಾಹಿತಿಯೊಂದನ್ನು ನಾವು ಹಂಚ್ಕೊಳ್ತಾ ಇದ್ವಿ. ಏನಪ್ಪಾ ಅಂದ್ರೆ ಇಲ್ಲಿ ಗಮನಿಸಬಹುದಾಗಿದೆ, ಇಲ್ಲಿ ಅರಿಶಿನ ಬೀಜಗಳು ಇಲ್ಲಿ ಲಭ್ಯ ಇದಾವ. ಸೊ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಇವರು ಆತ್ಮೀಯರು ಕೊಡ್ತಾರಂತ.
ಬೀಜ ಯಾವ್ದ್ರಿ ಇದ?
ಇದು ಸೌಕರ್ ಚಿನ್ನ ಸೇಲಂ ಬೀಜ್ರಿ ಸೌಕರ, ಚಿನ್ನ ಸೇಲಂ ಬೀಜ್ರಿ.
ಇಳುವರಿ ಏನ್ ಬರ್ತೈತ್ರಿ ಇದು?
ಇಳುವರಿ ಸೌಕರ್ಯ 35-40 ಕ್ವಿಂಟಲ್ ಬರ್ತೈತೆ ರೀ.
ಹ್ಞೂ ರೀ.
ಏನ್ರಿ ಇದು ನಾವು APMC ರೀ ಲಕ್ಷ್ಮೀ ವೆಂಕಟೇಶ್ವರ ಟ್ರೇಡಿಂಗ್ ಕಂಪ್ನಿ ಅಂದ್ರೆ ವಿಜಯ ಸೋಳಕರ್ ಸರ, ನಮ್ಮ ಜಯಾನಂದ್ ಪಾಟೀಲ್ ಸರ, ಬಳಗಾರ್ ಚಿತ್ತಲ್ ಸರ ಎಲ್ಲ ಕುಡ್ಸ್ಕೊಂಡು ಇದನ್ನ ವ್ಯಾಪಾರ ಸ್ಟಾರ್ಟ್ ಮಾಡಿದ್ವಿ ಹೊಸದಾಗಿ.
ಹ್ಞೂ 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 ರೀ.
ಅದ್ರ ಸಲುವಾಗಿ ರೀ ಇಲ್ಲಿ ಬೀಜ ಉತ್ತಮವಾಗಿ ಬೆಳಿತೈತ್ರಿ, ರೈತರು ಇದ್ರ ಸದುಪಯೋಗ ಪಡ್ಕೋಬೇಕಂತ ಹೇಳ್ತೇನೆ ಸರ್.
ಪಕ್ಕ ಚಿನ್ನ ಶೀಲಂ ಇದು ಶೀಲಮರ್ಲ?
ಪ್ಯೂರ್ ಚಿನ್ನ ಸೇಲಂ ಸರ್, ಸೇಲಂ ಬೇರೆ ಸರ, ಚಿನ್ನ ಸೇಲಂ ಬೇರೆ ರೀ.
ಹ್ಞೂ
ಚಿನ್ನ ಸೇಲಂದ ಇಳುವರಿ ಹೆಚ್ಚು ಬರ್ತೈತ್ರಿ, ಸೇಲಂದ ಮಾಲ ಒಂದ್ 5 ಕ್ವಿಂಟಲ್ ಕಮ್ಮಿ ಬರ್ತೈತಿ ಸರ್.
ಹ್ಞೂ ರೀ. ಹ್ಞೂ ರೀ. ರೇಟ್ ಏನ್ರಿ?
ಇಷ್ಟರ ಮಧ್ಯೆ ರೇಟ್ ಇದು 6-6.5 ಸಾವಿರ ಮಾರತ್ತೀವಿ ಸರ. ಏನು ಬೇಕಾದ್ರೆ ಐತಿದ್ರೆ 6,200 ಗೊತ್ತಿಲ್ಲ, 6,500 ರೂಪಾಯಿ ರೇಟ್ ಐತಿ ಸರ್.
ಯಾವಾಗ ಬೇಕಾದಾಗ ಬಂದ್ರೆ ಸಿಗ್ತೈತ್ರಿಲ್ಲ?
ಮತ್ತು ಯಾವಾಗ ಬೇಕಾದಾಗ ಬಂದ್ರೆ ಸಿಗ್ತೈತಿ ಸರ. ರೇಟ್ ಇವತ್ತಿನ ರೇಟ್ ಸರ್ ಇದು.
ಹ್ಞೂ ಹ್ಞೂ ರೀ.
ನಾಳಿದ ರೇಟ್ ಅಂದ್ರೆ ಮತ್ತೆ ರೇಟ್ ಹೆಚ್ಚಾಗ್ತೈತೆ ಸರ್.
ಹ್ಞೂ.
ಹಿಂಗೈತಿ ರೇಟ್ ಒಂದೇ ದಿವಸ ಸ್ಥಿರವಾಗಿ ಇರಂಗಿಲ್ಲ ರೀ, ಹೆಚ್ಚು ಆಗ್ಬೋದು ಒಂದು ಕಮ್ಮಿ ಆಗ್ಬೋದು, ಇಷ್ಟಾಗೈತಿ ನೋಡ್ರಿ ಸರ್. ಅದು ಬೀಜ ಗ್ಯಾರಂಟಿ ಸರ.
ಬೀಜ ಗ್ಯಾರಂಟಿ ಕೊಡ್ತೀರಿ?
ಮತ್ತೆ ಬಿಗಾರ್ ಪಾಲಿಶ್ ಅರ್ಶಿನ ತಗೋತೀರಿ ಸರ್ ನಾವು. ಇದು ಬೀಜದ ಏನೈತ್ರಿ ರೈತರು ನಮ್ಗೆ ತಂದು ಕೊಡ್ಬೇಕ್ರಿ, ಮತ್ತೆ ಆ ಥರ ನಾವು ಇದಕ್ಕೆಲ್ಲ ಮಾಹಿತಿ ಕೊಡ್ತೀರಿ ಮುಂದೆ ಅವ್ರಿಗೆ.
ಹಾಂ.
ಇದು ಕ್ವಾಲಿಟಿ ಒಳಗೆ ಹೆಂಗೆ ಈಗ ಈಗಾಗಲೇ ಅಲ್ಲ, ಈಗಾಗಲೇ ನಮ್ಮ ಭಾಗದೊಳಗ ಈ ಬೀಜ ಬೆಳೆದು ಯಾರು ಇದು ಮಾಡಿದಾರ, ಸಕ್ಸಸ್ ಆಗಿದಾರ?
Quality 1 number quality sir, ಚಿನ್ನ ಸೇಲಂ. ಹ್ಞೂ ರೀ ಸರ್. ಸರ್ ಈಗಾಗಲೇ ಇದು ನಮ್ಮ ಘಟಪ್ರಭಾ ಮತ್ತು ಇದು ನಮ್ಮ ಮೂಡಲಗಿ ಸುತ್ತಮುತ್ತ ಏರಿಯಾದಾಗ ಸರ ಇದು ಚಿನ್ನ ಸೇಲಂ ಮೇಲೆ ಮಾಲ್ ಬೆಳಿತಾರೆ ಸರ.
ಮಾಲ್ ಬೆಳೆದ ಅಲ್ಲ, ಅಂದ್ರೆ ಎವರೇಜ್ ಎಷ್ಟು ಬಂದೈತೆ ಅವಾಗ ಈ ಭಾಗದಾಗ ಬಂದದ್ರಿ?
ಇದು ಈ ಚಿನ್ನ ಸೇಲಂ ಬೀಜನ ಹಚ್ತಾರೆ ಸರ್ ಹೆಚ್ಚಿಗೆ. ಎವರೇಜ್ 35-40 ಬಿದ್ದಾರ ಸರ್ ಈಗಾಗಲೇ ಬಂದ ಸರ್, ಬಂದಾರ. ಇಲ್ಲೇ ನಮ್ಮ ಬಳಗಾರ ಸಾವ್ಕಾರದಾರ ನೋಡ್ರಿ, ಅವ್ರದ್ದು ಬಂದಾರ ನೋಡ್ರಿ ಸರ್. 35-40 ಕ್ವಿಂಟಲ್ ಇದೇ ವರ್ಷ ಬಂದೈತೆ ಸರ್.
ಅಂದ್ರೆ ಯಾವ್ದು ಇದ ವರ್ಷನ? ಇದ ವರ್ಷ ಆಮೇಲೆ ಅದು ಏನ್ ಅಂದಾಜು ಒಂದು ರೇಟ್ ಏನ್ ಬಂದದ ಸಾಂಗ್ಲಿ ಒಳಗಾಗ್ಲಿ
ಸರ್. ಸಾಂಗ್ಲಿ ಒಳಗೆ ಇದಕ್ಕೆ ಉತ್ತಮ ಬೇಡಿಕೆ ಆಗೈತೆ ಸರ್. 15-16 ಸಾವಿರ ರೂಪಾಯಿ ಕ್ವಿಂಟಲ್ ಪರ್ ಕ್ವಿಂಟಲ್ ಮಾರಿತ್ತು ಸರ್ ಇದು.
ಬಂದದ?
ಹಾಂ, ಒಂದು ಎಕರೆಗೆ 4ರಿಂದ 5 ಲಕ್ಷ ರೂಪಾಯಿ ರೈತರಿಗೆ ಬೆನಿಫಿಟ್ ಆಗೈತೆ ಸರ್.
ಬೆನಿಫಿಟ್ ಆಗಿದೆ ಅದು, ಒಳ್ಳೆ ಕ್ವಾಲಿಟಿ
ಆಗೈತೆ ಸರ್.
ನಾವು ಖರೀದಿ ಮಾಡ್ತೀವಿ
ಹಾಂ
ಖರೀದಿ ಮಾಡ್ತಾ.
Without polish.
ಅಂದ್ರೆ ಈ ನಿಮ್ಮ ಕಡೆಯಿಂದ ಬೀಜ ತಗೊಂಡಿದ್ದನ್ನ ಅದ್ರ ನೀವು ಹೊಳ್ಳಿ ಅದ್ರ ಏನ್ ಬೆಳೆದ ಏನ್ ಕೊಡ್ತಾರಲ್ಲ
ನಾವು ಹೊಳ
ಹಾಂ
ಅದನ್ನ ನೀವ ತಗೋತೀರ ಅದನ್ನ.
ನಾವು ತಗೋತೀವಿ.
ಆಯ್ತು, ಅಂದ್ರೆ ನಿಮ್ಗೆ ತಗೋಲಿಕ್ಕೆ Without polish.
ವಿತೌಟ್ ಪಾಲಿಶ್. ಹಾಂ, ನಾವು 14,500 ತನಕ ವಿತೌಟ್ ಪಾಲಿಶ್ ತೊಗೊಂಡಿವಿ ವರ್ಷ.
ಅಂದ್ರ ರೈತರಿಗೆ ಅದೊಂದು ಭರವಸೆ ಅದ ತಗೊಂಡಿದ್ರೆ. ಅಂದ್ರೆ ನೀವು ಸಾಂಗ್ಲಿ ಹೋಗೋದು ಅವಶ್ಯಕತೆ ಇಲ್ಲ,
11,000ದಿಂದ 14,500 ತನಕ.
ಹಾಂ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ.
ಸಾಂಗ್ಲಿ ಮಾರ್ಕೆಟ್ ಹೋಗೋದು ಅವಶ್ಯಕತೆ ಇಲ್ರಿ.
ಸೇಲಮು ಐತಿ, ಕಡಪನೂ ಐತಿ, ಎರಡೂ ತಗೋತೀವಿ.
ಅದು ಸಾಂಗ್ಲಿಗೆ ಹೋಗೋದು ಅವಶ್ಯಕತೆ ಇಲ್ಲನ್ರಿ.
ಏನು ಅವಶ್ಯಕತೆ ಇಲ್ಲ. ಈ ಭಾಗದ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗೋ ಸಲುವಾಗಿ ನಾವು ಇದೇ ಸಲ ಪ್ರಥಮ ಬಾರಿ.
ಇದೊಂಥರ ಈ ಒಂಥರ ಅದೇ ನೀವು ಹೇಳಿದಂಗ ಈ ಸಾಂಗ್ಲಿ ಹೋಗೋದನ್ನ ತೊಂದರೆಯನ್ನ ನೀವು ಇಲ್ಲಿ ತಪ್ಪಿಸ್ಲಿಕ್ಕತ್ತಿದ್ರಿ.
ಹೌದು ಹೌದು.
ಸಾಂಗ್ಲಿ ಹೋಗೋದು ಅಲ್ಲಿ ದರ ಕೇಳ್ಕೊಂಡ್ ಬರ್ಬೇಕು, ಆಮೇಲೆ ಅದನ್ನೇ ಅಲ್ಲಿ ರೇಟ್ ಇದು ಬದಲಿ ಆಗಬೇಕು, ಆಮೇಲೆ ನೀವೇ ಅದನ್ನ ಸಾಂಗ್ಲಿ ರೀತಿ ಒಳಗನ ಇಲ್ಲೊಂದು
ಹಾ, ಸಾಂಗ್ಲಿ ನೀವು ಪಾಲಿಶ್ ಮಾಡಿ ಕಳಿಸಿದ್ರೆ ಒಂದೇ ತರ ಇರಂಗಿಲ್ಲ ನಿಮ್ಗೆ. 10,000 ಮಾರಿಸ್ತಾರೋ, 11,000 ಮಾರಿಸ್ತಾರೋ, 20,000 25,000 ಹೇಳ್ತಾರೆ ನಿಮಗೆ.
ಹಾ ಹಾ
ಒಂದ್ ಚೀಲ ಎರಡು ಚೀಲ ಮಾರಿಸ್ತಾರೆ. ಸ್ವತಃ ನಾವು ಸೌದಾಕ್ ಹೋಗಿ ನೋಡಿ ಬಂದಿದ್ವಿ.
ಹಾ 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 ಅಂದ್ರೆ ಈಗ ಒಂಥರ ಒಂದು ಮಿನಿ ಮಾರ್ಕೆಟ್ ಇದ್ದಂಗ ಅಂದ್ರೆ ನಿಮ್ಮದು ಈ ನಮ್ಮ ಭಾಗದೊಳಗ.
ಹೌದು ಹೌದು ಹೌದು.
ಅಂದ್ರೆ ಇದು ಬಹುಶಃ ಈ ವ್ಯಾಪ್ತಿ ಹೆಂಗ ಈಗ ಮೂಡಲಗಿ ಒಳಗೆ ಮಾಡ್ತೀರಿ. ಈಗ ಮೂಡಲಗಿ ವ್ಯಾಪ್ತಿ ಅಂದ್ರೆ ಬಹುಶಃ ನೀವು
ಹಾ, ಮೂಡಲಗಿ ವ್ಯಾಪ್ತಿ ಅಂದ್ರೆ ಮೂಡಲಗಿ, ಘಟಪ್ರಭಾ ಸರೌಂಡಿಂಗ್ ಎಲ್ಲ, ಬಾಗೇವಾಡಿ,
ಹಾ ಈಗ ಮುಗುಳ್ಕೋಟ ತನಕನೂ ಹೋಗ್ತದೆ ಇದು.
ಹಾಂ
ಹಾ,
ಮುಗುಳ್ಕೋಟ ಜನನು ಬರ್ಬೋದು ಇಲ್ಲಿ.
ಬರ್ತಾರೆ.
ಮುಗಳಕೋಡು, ಜಗದಾಳು, ನಾವಲಗಿ, ಹಾರುಗೇರಿ, ಶಿರೋಳ, ಅಲ್ಲಿ ತನ ಎಲ್ಲಾ
ಅಲ್ಲಿ ಹಾ ಅಲ್ಲಿ ಜನ ಬಂದು ನಿಮ್ಮಲ್ಲಿ ಬೆಳೆದದ್ದನ್ನು ತಂದು ಕೊಡ್ಬೋದು ಅದನ್ನ.
ಹೌದೌದು.
ನೀವು ತಂದು ಕೊಡು, ಬಟ್ ಬೀಜ ನಿಮ್ಮಲ್ಲಿ ಒದಿರ್ಬೇಕು ಇಷ್ಟ.
ಹಾ,
ಅದೇನಿಲ್ರಿ,
ನಮ್ಮಲ್ಲೇನ ಭಾಳ ಮಂದಿ.
ಹಂಗೇನಿಲ್ಲ,
ಅವ್ರು ಎಲ್ಲೇ ತಗೊಂಡಿದ್ರು ನಾವು ಸ್ವಲ್ಪ ತೊಗೊಂಬರ್ತೀವಿ.
ಹಂಗೇನು
ತಗೊಂಡಿದ್ರು ನೀವು ಇದು ಮಾಡ್ಕೋತೀರಿ ಅದನ್ನ.
ಹೌದೌದು.
ಹಾಂ, ತಗೊಂಡು ಇದು ಮಾಡ್ಕೋತೀರಿ ಅದನ್ನ.
ಹಾ,
ಬಂದ ಕೂಡಲೇ ಪೇಮೆಂಟು ಅವತ್ತಿಂದ ಅವತ್ತು
ನಮ್ಮ ಪೇಮೆಂಟ್ ಇಮಿಡಿಯೇಟ್ಲಿ RTS bank ರೈತರಿಗೆ ಅಗದಿ ಇಮಿಡಿಯೇಟ್ಲಿ ಪೇಮೆಂಟ್ ಮಾಡ್ತೀವಿ.
ಹಾಂ, ಅದು ಅದ್ರದ್ದು ರೈತರಿಗೂ ಪೇಮೆಂಟನ್ನು ಸರಿಯಾಗಿ ಆಗ್ತದ ಅದು ಅವಾಗಿಂದ ಅವಾಗಿಂದ ಅವಾಗಿನ ರೇಟಿಗೆ ಇದ್ರ ಪ್ರಕಾರ.
ಅವಾಗಿಂದ ಅವಾಗ
ಸಾಂಗ್ಲಿಗೆ ಸರ್ 21 ದಿವಸ ಪೇಮೆಂಟ್ ಐತ್ರಿ. ಇಲ್ಲಿ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ಟ್ರೇಡಿಂಗ್ ಕಂಪ್ನಿ ಅಂದ್ರೆ ಅರ್ಧ ತಾಸಿನಾಗ ಪೇಮೆಂಟ್ ಕ್ಲಿಯರ್ ರೀ ಸರ್ ರೈತರದ್ದು.
ಹ್ಞೂ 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 ಹ್ಞೂ
ಬ್ಯಾಲೆನ್ಸ್ ಸಾಂಗ್ಲಿಗೆ 21 ದಿವಸ ಐತಿ.
ಕಾಟ ತೂಕ ಆದ ಕೂಡಲೇ ರೀ.
ಓಕೆ.
ಅಲ್ಲೆಲ್ಲ ಕಾಟ ತೂಕ ಆದ್ರೆ ಒಂದ್ ದಿವ್ಸ 21 ದಿವ್ಸಕ್ಕೆ ಹೋಗ್ತಾರ ಸರ್ ಅವೆಲ್ಲ.
ಮುಂದಿನ ಬ್ಯಾಡ ಬೇಡ, ನಮ್ಗೆ ಭಾಳ ಡಿಸ್ಪ್ಲೇ
ಆಮೇಲೆ ಇದು ಉದ್ದೇಶ ಆ್ಯಕ್ಚುಲಿ ನೀವು ಇದನ್ನ ಏನು ಮಾಡಿದ್ರಲ್ಲ, ಇದ್ರ ಉದ್ದೇಶ ಏನು ಆ್ಯಕ್ಚುಲಿ ಇದು ಅಂದ್ರೆ ನಾ?
ಹಾಂ, ಉದ್ದೇಶ ನಮ್ದು ಅರಿಶಿನ ಖರೀದಿ ಮಾಡ್ತಾ ಇದ್ವಿ.
ಹ್ಞೂ ರೀ.
ಬೀಜದ ಬೇಡಿಕೆ ಭಾಳ ಆಯ್ತು ರೈತರಿಗೆ.
ಓಕೆ ರೀ.
ಅಲ್ಲಿ ಹೋಗಿ ತರಾಕ ಅಲ್ಲಿ ಇಲ್ಲಿ ಏನಂತಲೇ ಮೋಸ ಆಕೈತಿ, ಕ್ವಾಲಿಟಿ ಕೊಡಂಗಿಲ್ಲ.
ಹ್ಞೂ ರೀ. ಓಕೆ ರೀ.
ಅದಕ್ಕೆ ರೈತರು ಒತ್ತಾಯ ಏನು ಮಾಡಿದ್ರು, ಬೀಜ ತರಿಸ್ರಿ ತರಿಸ್ರಿ ಅಂತ ಒತ್ತಾಯ ಮಾಡಂತಲೇ ನಾವು ಅವ್ರ ಸಲುವಾಗಿ ಒಂದು ವೀಕ್ ಅಲ್ಲಿ ಹೋಗಿ ಸರ್ವೆ ಮಾಡಿ ಎಲ್ಲ ಕಡೆ ಇದನ್ನ ಮಾಡಿ ನಮ್ಮದೇ ಆದ ಟೀಮ್ ಐತೆ ಅಲ್ಲಿ, ಅವ್ರಿಗೆಲ್ಲ ನಾವು ನೇಮಿಸ್ತ ಮಾಡಿ ಅವ್ರಿಗೆ ರೈತರ ಕಡೆ ಹೋಗಿ ತರ್ಬೇಕು ಬೀಜ ಇದನ್ನ.
ಹಾಂ ಹಾಂ ಹ್ಞೂ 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 ಓಕೆ.
ಹಂಗೆ ಹೋಲ್ಸೇಲ್ನಾಗ ಎಲ್ಲೂ ಸಿಗಂಗಿಲ್ಲ ಅದು. ರೈತರ ಕಡೆ ಫೀಲ್ಡ್ಗೆ ಹೋಗೇ ತರಬೇಕು ಅದನ್ನ. ನಾವು ಕ್ವಾಲಿಟಿ ನಮ್ಮ ಮನುಷ್ಯರು ಅದಾರ, ಕ್ವಾಲಿಟಿ ಬೀಜನ ಮಾತ್ರ ನಾವು ತರ್ತೀವಿ.
ಓಹ್, ಅಂದ್ರೆ ನಿಮ್ಮಲ್ಲಿ ಬಂದ್ರೆ ಕ್ವಾಲಿಟಿ ಬೀಜ ಸಿಗ್ತಾವ ಅನ್ನೋದು ಗ್ಯಾರಂಟಿ ರೀ.
ಹೌದು, ಗ್ಯಾರಂಟಿ ಗ್ಯಾರಂಟಿ.
ಅದು ಇದ್ರೊಳಗೆ ನೀವೇನು ಒಂದು ಅಂದ್ರೆ ಎರಡು ಮೂರು ಥರ ಏನು ಹಂಗೇನಿಲ್ಲಲ್ಲ, ಒಂದೇ ಥರನ ಬೀಜ.
ಇಲ್ಲ ಇಲ್ಲ, ಒಂದೇ ಕ್ವಾಲಿಟಿ, ಒಂದೇ ಕ್ವಾಲಿಟಿ.
ಒಂದು ಇಲ್ಲಿ ನಿಮ್ಮಲ್ಲಿ ತಗೊಂಡ್ವಿ ಅಂದ್ರೆ ಒಂದೇ ಥರನ ಬೀಜ.
ಹಾಂ, ಒಂದು ಚೈನಾ ಚಿನ್ನ ಸೇಲಮು, ಇನ್ನೊಂದು ಕಡಪ.
ಹಾಂ, ಇವೆರಡು ಸಿಗ್ತಾವ ನಿಮ್ಮಲ್ಲಿ
ಹಾಂ, ಕಡಪ ಬೇಕಂದ್ರೆ ಡಿಮಾಂಡ್ ಮೇಲೆ ತರಿಸ್ತೀವಿ ನಾವು ಕಡಪ.
ತರಿಸ್ತಿರೋದು. ಕರೆಕ್ಟ್ ಕರೆಕ್ಟ್. ಇವೆರಡು ಬೀಜ ಸಿಗ್ತಾವ, ಗ್ಯಾರಂಟಿ ಸಿಗ್ತೈತೆ.
ಹೌದು ಹೌದು
ರೈತರಿಗೆ ಒಂಥರ ಓದಿದ್ದು ಇದು ಅನಿಸ್ತದ, ಓದಿದ್ದು ಸರಿಯಾದ ನಾವು ಬೀಜ ತೊಗೊಂಡಿದೀವಿ ಅನ್ನುವಂಥದ್ದು ಖಾತ್ರಿ ಮೂಡ್ತದ.
ಹೌದು ಹೌದು. ಹ್ಞೂ.
ನೋಡಿ ಸರ್.
ಎಷ್ಟು ಕ್ವಿಂಟಲ್ ಯಾಕತ್ತಾರ ಈಗ?
ನಾವು 2 ಟನ್ ತಗೋಯ್ತ್ರಿ.
2 ಟನ್ ರೀ.
ಹ್ಞೂ ರೀ.
ಎಷ್ಟು ಎಕರೆ ಅದ ಹೊಲ?
ಒಂದು 3 ಎಕರೆ ಐತ್ರಿ.
3 ಎಕರೆ ಅದನ್ರಿ.
ನಮ್ಮ ಮನೆ ಬೀಜ ಒಟ್ಟು ಐತ್ರಿ.
ಅರಿಶಿನ ಅಂದ್ರೆ ಎಷ್ಟು ಎಕರೆ ಬೆಳಿತೀರಿ ನೀವು ಪ್ರತಿ ವರ್ಷ?
ಪ್ರತಿ ವರ್ಷ ಒಂದು 3 ಎಕರೆ ಅದ.
3 ಎಕರೆ ಬೆಳಿತೀರಿ.
ಹ್ಞೂ.
ಅಂದ್ರೆ ಒಂದು ಎಕರೆಗೆ ಎಷ್ಟು ಬೆಳಿತೀರಿ ನೀವು ಇದನ್ನ ಅರಿಶಿನ?
ನಾವು 40 ಕ್ವಿಂಟಲ್ ಬರ್ತಾರೆ ನಮ್ಗೆ.
ಅಷ್ಟು ಮಾಡ್ತೀರಿ.
ಹಾಂ, ಇದು ರೀ.
ಅಂದ್ರೆ ಅರಿಶಿನ ಒಳಗೆ ಭಾಳ ಅತ್ಯಂತ ಸಾಧನೆ ಮಾಡಿದ ಆತ.
ಹಾಂ ರೀ, 40 ಕ್ವಿಂಟಲ್ ರೇಷನ್.
ನಿಮಗೆ ಇದು ಬೀಜ ಹೆಂಗ ಅನಿಸ್ತು ಈಗ ಬಂದಿದ್ರಿ?
ಇದು ಸೇಲಂ ಚಲೋ ಅನ್ಸೈತಿ ನೋಡ್ರಿ ನಮ್ಗೆ.
ಅಲ್ಲಿ ಈಗ ಬೀಜ ನೋಡಿದ್ರಿ ಹಿಡಿದು ಕೈ ಒಳಗ?
ಹಾಂ, ನೋಡಿದ್ರಿ.
ಅದು ನೀವು ಸುಮಾರು 6-7 ವರ್ಷದಿಂದ ಅನುಭವ ಈಗ.
ಹಾಂ, 6-7 ವರ್ಷದಿಂದ ಅನುಭವ ಐತಿ.
ಹಾಂ ಹಾಂ ರೀ. ಮತ್ತೆ ಅನುಭವ ಇರೋದ್ರಿಂದ ಬೀಜ ಹೆಂಗ್ ನಿಮಗೆ ಚಲೋ ಅನ್ಸತ್ರಿ ಇದು?
ಇದು ನಮ್ಗೆ ಚಲೋ ಅನ್ಸತ್ರಿ ಸೇಲಂ.
ಹಾಂ ಹಾಂ ಅದ್ರ ಇದು ಚಲೋ ಅದ ರೀ.
ಕಡಪಾಕಿಂತನೂ ಚಲೋ ಐತ್ರಿ. ಹ್ಞೂ.
ಹಾಂ, ಮತ್ತು ರೇಟ್ಸ್ ಅದು ರೇಟ್ ಅದು ಹೆಂಗೆ ಅದಕ್ಕೆ ನಿಮಗೆ ಕಂಪೇರ್ ಮಾಡಿ ನೋಡ್ರಿ, ಚೆನ್ನಾಗಿದೆ ರೀ.
ಹಾಂ, ರೇಟ್ ಐತಿ. ಹಾಂ, ಚೆನ್ನಾಗೈತಿ.
ಹಾಂ, ತಾವು ಎಷ್ಟು ವರ್ಷ ಆತು ನೀವು ಅರಿಶಿನ ಬೆಳಿಕತ್ತೀರಿ?
ಇದು 6-7 ವರ್ಷ ಆತ್ರಿ.
6 ವರ್ಷ ಆತ. ಎಷ್ಟು ಎಕರೆ ಬೆಳಿತೀರಿ?
ನಾವು 1 ಎಕರೆ ಅಥವಾ 2 ಎಕರೆ ಮಾಡ್ತೇವೆ,
ಪ್ರತಿ ವರ್ಷ ಬೆಳಿತೀರಿ. ಕಬ್ಬು ಜೊತೆಗೆ ಅರಿಶಿನ ಬೆಳಿತೀರಿ.
ಬೆಳಿತೀವ್ರಿ.
ಹಾಂ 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 ಅಂದ್ರೆ ಈಗ ಅರಿಶಿನ ಇಲ್ಲಿ ಸಿಗ್ತೈತಿ ಅನ್ನೋದು ಹೆಂಗೆ ಗೊತ್ತಾತ್ ನಿಮ್ಗೆ? ಇದು ಹೊಸಾಗಿ ಇವರು ಇಂಟ್ರೆಸ್ಟ್ ಮಾಡಿದಾರೆ.
ಈಗ ಹೊಸವಾಗಿ ಇವ್ರು ಮಾಡದಾರ, ಇವರೆಲ್ಲ ನಮ್ಮ ಫ್ರೆಂಡ್ಗಳ್ರಿ.
ಹಾಂ ಹಾಂ ರೀ.
ಪಬ್ಲಿಕ್ ಇರ್ತೈತ್ರಿ, ಬರ್ತೇವ್ರಿ.
ಪಬ್ಲಿಕ್ ಐತೆ ಅದ. ಅದು ಅರಿಶಿನ ನೋಡಿರಿ ನೀವು?
ನೋಡಿದವ್ರಲ್ಲ,
ಅದು ಅರಿಶಿನ ನೋಡಿರಿ, ಬೀಜ ನೋಡಿರಿ, ಹೆಂಗದ ರೀ?
ನೋಡಿದವ್ರಿ. ಬೀಜ ಚಲೋ ಐತ್ರಿ, ಬೀಜ ಅಗದಿ ಚಲೋ ಐತ್ರಿ. ಚಿನ್ನ ಶೀಲಂ
ಹಾಂ, ಅದು ನೀವು ಮೊದಲು ತಗೋತಿದ್ರಿ, ಇದಕ್ಕೆ ಕಂಪೇರ್ ಮಾಡ್ರಿ ಏನು ಅನ್ಸ್ತದ?
ಇದು ಮೇಡಮ್ ಐತ್ರಿ ಸರ್. ಬೀಜ ದಪ್ಪ ಇದ್ರೆ ಹೆಚ್ಚ ಬರ್ತೈತಿ, ಹೆಚ್ಚ ಹತ್ತೈತ್ರಿ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಎಕರೆಕ್ 1 ಕ್ವಿಂಟಲ್ 2 ಕ್ವಿಂಟಲ್.
ಹಾಂ ಹಾಂ ರೀ.
ಬೀಜ ಮೇಡಮ್ ಇತ್ತಂದ್ರ 11 ಕ್ವಿಂಟಲ್ 12 ಕ್ವಿಂಟಲ್ ಹತ್ತೈತ್ರಿ.
ಹಾಂ ಹಾಂ ಇದು ಹೆಂಗದ ರೀ ಇದು?
ಹಾಂ, ಚಲೋ. ಇದು ಚಲೋ ಅದ ರೀ, ಇದು ಮೇಡಮ್ ಐತ್ರಿ.
ದಪ್ಪ ಒಳಗೆ ಬರ್ತೇನ್ರಿ ಇದು? ಮೀಡಿಯಮ್ ಅದ ರೀ ಇದು, ಚೆನ್ನಾಗಿ ಬರ್ತದ.
ಹೌದ್ರಿ, ಚೆನ್ನಾಗೈತ್ರಿ, ಚಲೋ ಐತ್ರಿ, ಚೆನ್ನಾಗೈತ್ರಿ.
ಕ್ವಾಲಿಟಿ ದೃಷ್ಟಿಯಿಂದ, ಗುಣಮಟ್ಟದ ದೃಷ್ಟಿಯಿಂದ ರೀ ಚೆನ್ನಾಗಿದೆ ರೀ. ಹಾಂ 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 ಅಂದ್ರೆ ಇದು ಒಯ್ಲಿಕ್ಕೆ ಅಡ್ಡಿ ಇಲ್ಲ ನಾತ್ರಿ ಅದನ್ನ.
ಏನ್ ಅಡ್ಡಿ ಇಲ್ರಿ, ಒಯ್ಬೋದು.
ಹ್ಞೂ ಹ್ಞೂ
ಮೂಡಲಗಿಯ ಸುತ್ತಮುತ್ತಲಿನ ರೈತರು ಈಗಾಗಲೇ ಈ ಅರಿಶಿನ ಬೀಜಗಳನ್ನು ಕೊಂಡೊಯ್ಯುತ್ತಿದ್ದು, ಈ ಅರಿಶಿನ ಬೀಜಗಳ ಜೊತೆಗೆ ಅನೇಕ ರೀತಿಯ ಮಾಹಿತಿಯನ್ನು ಪಡೆಯಲು ಮೂಡಲಗಿಯ APMCಯಲ್ಲಿರುವ ಶ್ರೀ ವಿಜಯಕುಮಾರ್ ಸೋನಾಲ್ಕರ್ ಇವರ ಕಚೇರಿಗೆ ಬಂದು ಭೇಟಿಯಾಗಿ ಅಂತ ಹೇಳ್ತಾ, ಈ APMCಯಲ್ಲಿ ಶ್ರೀ ವಿಜಯಕುಮಾರ್ ಸೋನಾಲ್ಕರ್ ಇವರ ಕಚೇರಿ ಏನಿದೆ, ಧರ್ಮಟ್ಟಿಯಿಂದ ಮೂಡಲಗಿ ಹೋಗುವಾಗ ಒಂದನೇ ಗೇಟ್ನಲ್ಲಿ ಪಾಸ್ ಆದರೆ ಇವರ ಒಂದು ಕಚೇರಿ ಕಾಣಿಸುತ್ತಾ, ಜೊತೆಗೆ ಮೂಡಲಗಿಯಿಂದ ಧರ್ಮಟ್ಟಿಗೆ ಹೋಗುವಾಗ ಅಲ್ಲಿ ಬಲಬದಿಯಲ್ಲಿ ನೀವು ಒಳಗಡೆ ಬಂದ ತಕ್ಷಣ ಇವರ ಒಂದು ಕಚೇರಿ ಕಾಣಿಸುತ್ತೆ. ಇದಿಷ್ಟು ಈ ಅರಿಶಿನ ಬೀಜದ ಮಾಹಿತಿಯಾಗಿದೆ. ಈ ಒಂದು ವಿಡಿಯೋನ ದಯವಿಟ್ಟು ಎಲ್ಲ ರೈತರಿಗೂ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾಗೆ ಯೂಟ್ಯೂಬ್ ಅಷ್ಟೇ ಅಲ್ಲದೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೂ ಈ ವಿಡಿಯೋ ಲಭ್ಯವಿದೆ. ದಯವಿಟ್ಟು ಎಲ್ಲ ರೈತರಿಗೆ ಸಹಾಯ ಆಗಲಿ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ವಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.